ಹಲೋ, ಹಾಯ್ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. So ಇವತ್ತು ಬಂದುಬಿಟ್ಟು ನಾನು ಸೌತೆಕಾಯಿ ಎಣ್ಗಾಯಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ತೋರಿಸೋ ಮೆಥಡಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಾನಿಲ್ಲಿ ಎಲ್ಲ ಸೌತೆಕಾಯಿನೂ ಈ ರೀತಿ ಹಾಫ್ ಹಾಫ್ ಕಟ್ ಮಾಡಿಬಿಟ್ಟು, ಹಾಗೆ ಮತ್ತು ಕೆಲವೊಂದು ಕಹಿ ಕೂಡ ಇರುತ್ತಲ್ವ, ನೋಡಿಬಿಟ್ಟು ಒಂದರಲ್ಲಿ ನಾಲ್ಕು ಭಾಗ ಆಗೋ ಥರ ಇದನ್ನು ಕಟ್ ಮಾಡಿ ನೀರಲ್ಲಿ ಹಾಕ್ತಾಯಿದ್ದೀನಿ. ತೊಳೆದ್ಬಿಟ್ಟು ಹೆಚ್ಚಿರೋದು ಮತ್ತೆ ಈಗ ಹೆಚ್ಚಿಬಿಟ್ಟು ಮತ್ತೆ ನೀರಲ್ಲಿ ಹಾಕಿ ಒಂದು ಸೈಡಲ್ಲಿ ಎತ್ತಿಟ್ಕೊಂಬಿಡೋಣ ಇದನ್ನು. ಯಾಕಂದರೆ ಹೆಚ್ಚುವಾಗ ವಿಷ ನೋಡಿ ಹೆಚ್ಕೊಳ್ಬೇಕು. ಇದನ್ನೆಲ್ಲ ಒಂದು ಸೈಡಲ್ಲಿ ಇಟ್ಬಿಟ್ಟು ಇವಾಗ ಏನು ಮಾಡಬೇಕು ಅಂತ ಹೇಳ್ತೀನಿ. ನಾನಿಲ್ಲಿ ರುಬ್ಬೋದಕ್ಕೆ ಕೆಲವೊಂದಿಷ್ಟು ಐಟಮ್ಸ್ನ ತೊಗೊಂಡಿದ್ದೀನಿ. ಏನೇನು ಬೇಕು ಅಂತ ನೋಡಿ. ಇಲ್ಲಿ ಒಂದು ಅರ್ಧ ಬಟ್ಲಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಇಂಚಷ್ಟು ಹಸಿ ಶುಂಠಿ ಮತ್ತು ಒಂದರಿಂದ ಎರಡು ಬೆಳ್ಳುಳ್ಳಿನ ಈ ರೀತಿ ಏನಂತೀರ ಜಜ್ಜಿಬಿಟ್ಟು ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ ಮತ್ತು ಒಂದರಿಂದ ಎರಡು ಟೊಮೊಟೊ. ಟೊಮೆಟೊ ಕಡಿಮೆ ಬೇಕಾದರೂ ಹಾಕ್ಕೋಬೋದು, ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಹುಳಿ ಯಾವುದೇ ರೀತಿ ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ ಇಲ್ಲಿ ಟೊಮೊಟೊನ ಯೂಸ್ ಮಾಡಿದ್ದೀನಿ. ನೀವು ಹುಣಸೆಹಣ್ಣು ಹಾಕೋಂಗಿದ್ರೆ ಟೊಮೊಟೊನ ಸ್ಕಿಪ್ ಮಾಡ್ಬೋದು. ಸೊ ಅದರ ಜೊತೆಗೆ ಇಲ್ಲಿ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಜೀರಿಗೆ ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಆ್ಯಂಡ್ ಇವಾಗ ನೋಡಿ, ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಯೂಸ್ ಮಾಡಿದ್ದೀನಿ. ಹಾಗೆ ಒಂದು ಹಿಡಿ ಆಗೋಷ್ಟು ಶೇಂಗಾನ ಬಳಸಿದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ನಾವು ತುಂಬ್ತೀವಲ್ವ, ಅಲ್ಲಿ ಸೌತೆಕಾಯಿಗೂ ಕೂಡ ಕರೆಕ್ಟಾಗಿ ಇದನ್ನಾಗುತ್ತೆ, ಸೆಟ್ಟಾಗುತ್ತೆ, ಅದಕ್ಕೋಸ್ಕರ. ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹೂ ಗುರೋಳ್ ಪುಡಿ ಅಂತೀವಿ ನಾವು, ನೀವೇನಂತೀರೋ ಕುರ್ಶನ್ ಕಾಳು ಪುಡಿ ಅಂತ ಕೂಡ ಅಂತಾರೆ. ಹಾಗೆ ಒಂದು ಸ್ವಲ್ಪ ಅಂದರೆ ಒಂದೇ ಒಂದು ಎಸಳಷ್ಟು ನಾನಿಲ್ಲಿ ಹುಣಸೆ ಹಣ್ಣನ್ನು ಬಳಸಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಲ್ಲ, ಇದೆಲ್ಲದನ್ನು ಹಾಕ್ಕೊಂಡು ಈಗ ಇವಾಗ ನಾವು ಹೆಚ್ಚಿಟ್ಕೊಂಡಿದ್ವಲ್ವ, ಸೊ ಅದನ್ನೆಲ್ಲದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರಬೇಕು. ನುಣ್ಣಗೆ ಮಿಕ್ಸಿ ಆಗಬೇಕು, ಯಾವುದೇ ರೀತಿ ತರಿತರಿಯಾಗಿ ಇರಬಾರ್ದು. ಅಂದರೆ ಮಕ್ಕಳೆಲ್ಲ ತಿಂತಾರಲ್ವ, ಅದಕ್ಕೋಸ್ಕರ ಸ್ವಲ್ಪ ನಾನು ಖಾರನ ಕಡಿಮೆ ಹಾಕ್ಕೊಂಡಿದ್ದೀನಿ. ನೀವು ಖಾರ ಜಾಸ್ತಿ ತಿನ್ನೋಂಗೆ ಹಾಕಿದರೆ ಒಂದೆರಡು ಮೆಣಸಿಕಾಯಿನ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇವಾಗ ಇದೆಲ್ಲ ಹಾಕಿಬಿಟ್ಟು ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ.
ಅಲ್ಲೇ ಕುಂತು ನಾನು ಹುಡುಕ್ತಾ ಇದ್ದಾಳೆ.
ಇದಷ್ಟೇ ಅಲ್ಲ, ಇದನ್ನು ಹಾಕ್ಕೊಂಡು ಬಂದಮೇಲೆ ಮತ್ತು ಸ್ವಲ್ಪ ಪುಡಿ ಆದಮೇಲೆ ಒಂದೇ ಟೈಮಲ್ಲಿ ಎಲ್ಲದನ್ನು ಹಾಕಿದರೆ ನೈಸ್ ಪೌಡ್ರ್ ಆಗೋಲ್ಲ. ಅದಕ್ಕೋಸ್ಕರ ಒಂದು ರೌಂಡ್ ಅದನ್ನ ಹಾಕಿ ಬಂದಮೇಲೆ ಮತ್ತು ಈ ರೀತಿ ಟೊಮೊಟೊ ಮತ್ತು ಕೊಬ್ಬರಿ ಇತ್ತಲ್ವ, ಸೊ ಅದನ್ನು ಕೂಡ ಹಾಕ್ಕೊಂಡ್ಬಿಟ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಬೇಸಿಗೆ ಟೈಮ್ ಆಗಿರೋದ್ರಿಂದ ಸೌತೆಕಾಯಿ ದೇಹಕ್ಕೆ ತುಂಬಾ ಒಳ್ಳೆಯದು, ನೀರಿನಂಶ ಹೆಚ್ಚಿಗೆ ಇರುತ್ತೆ. ಹಸಿ ಸೌತೆಕಾಯಿ ತಿಂದರೆ ಇನ್ನೂ ಒಳ್ಳೆಯದು. ಕೆಲವರು ಮಕ್ಕಳು ಹಸಿ ಸೌತೆಕಾಯಿ ತಿಂತಾರೆ, ಇನ್ನೂ ಕೆಲವರು ತಿನ್ನೋದಿಲ್ಲ. ಸೊ ತಿನ್ನದೇ ಇರೋ ಮಕ್ಕಳುಗಳಿಗೆ ಈ ರೀತಿ ಮಾಡಿಕೊಡಿ, ಟೇಸ್ಟಿಯಾಗಿದ್ದರೆ ಅಫ್ಕೋರ್ಸ್ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಇವಾಗ ಇದನ್ನು ನಾವು ರುಬ್ಕೊಂಬಂದಿದ್ದು ಕೂಡ ಆಯಿತು ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ನೈಸ್ ಪೇಸ್ಟ್ ಥರ ಆದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಗ್ರೇವಿ ಮಾಡಿಕೊಂಡ್ರೆ ನೀವು ರೈಸ್ಗೂ ಕೂಡ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ಒಂದು ಪಕ್ಕದಲ್ಲಿ ಇಟ್ಬಿಡೋಣ ರುಬ್ಬಿರೋದನ್ನು. ಇವಾಗ ನೆಕ್ಸ್ಟ್ ಏನು ಮಾಡೋಣ ಅಂದರೆ, ನಾನಿಲ್ಲಿ ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಈಗ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಂಗು ಬಂದುಬಿಟ್ಟು ಆಪ್ಷನಲ್ಲು, ನಿಮ್ಮ ಮನೇಲಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಸೊ ಇವಾಗ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊನ ಕೂಡ ಹಾಕ್ತಾಯಿದ್ದೇನೆ. ನಾನಲ್ಲಿ ಒಂದು ಟೊಮೊಟೊ ಮಾತ್ರನೇ ರುಬ್ಬೋದಕ್ಕೆ ಬಳಸಿದ್ದೆ. ಸೊ ಇಲ್ಲೂ ಅಷ್ಟೇ ಎರಡು ಟೊಮೊಟೊ ಎಕ್ಸ್ಟ್ರಾ ನಾನು ಹೆಚ್ಚಿಟ್ಕೊಂಡಿದ್ದೆ. ಇದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡಿಕೊಂಡು ಲೋ ಫ್ಲೇಮಲ್ಲಿನೇ ನೀಟಾಗಿ ಫ್ರೈ ಮಾಡ್ಕೊಂಬಿಡಿ. ಅಂದರೆ ಸ್ವಲ್ಪ ಹಾಕಿರೋ ಟೊಮೊಟೊ ಎಲ್ಲ ಸ್ವಲ್ಪ ಫ್ರೈ ಆದರೆ ಸಾಕು. ಸೊ ಇವಾಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಪಾತ್ರೆನ ಕೆಳಗಿಳಿಸ್ಕೊಂಬಿಡೋಣ. ಯಾಕೆಂದರೆ ಒಲೆ ಮೇಲೇ ಬಿಸಿಯಾಗಿರುವಾಗಲೇ ನಾನು ತುಂಬಿ ಹಾಕೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀವಿ ಅಂದರೆ ಈ ರೀತಿ ಒಗ್ಗರಣೆ ಹಾಕೊಂಡ್ಮೇಲೆ ಪಾತ್ರೆನ ಕೆಳಗಡೆ ಇಳಿಸಿಟ್ಕೊಂಡ್ಬಿಡ್ತೀವಿ. ಸೊ ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ವಲ್ವ ಮಸಾಲ, ಸೊ ಅದನ್ನು ಮತ್ತು ಸೌತೆಕಾಯಿನೂ ಪಕ್ಕ ಪಕ್ಕದಲ್ಲಿ ಇಟ್ಕೊಂಡು ನೀಟಾಗಿ ತುಂಬಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಬಿಸಿ ಇರೋ ಒಗ್ಗರಣೆನ ಸ್ವಲ್ಪ ಸೈಡಲ್ಲಿಡಿ, ಆವಾಗ ಸ್ವಲ್ಪ ಆರುತ್ತೆ. ಅದು ಕೆಳಗಡೆ ಇರೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇವಾಗ ನಾನು ಸೌತೆಕಾಯಿನ ತೊಗೊಂಡಿದ್ದೀನಿ, ನೀರಲ್ಲಿ ಎದ್ಬಿಟ್ಟು ಇಟ್ಟಿದ್ದೀನಲ್ವ, ಸೊ ಅದನ್ನೇ ನೀರೇನು ತಕ್ಕೊಳ್ಳಲ್ಲ, ಹಾಗೆ ನೀರಲ್ಲಿ ಒಂದೊಂದೇ ಸೌತೆಕಾಯಿನ ತೆಗೆದ್ಬಿಟ್ಟು ನಾವೇನಿಲ್ಲಿ ನಾಲ್ಕು ಭಾಗ ಮಾಡಿ ಹೆಚ್ಕೊಂಡಿದ್ದೀವಲ್ವ, ಸೊ ಅದ್ರ ಮಧ್ಯಕ್ಕೆ ಸ್ಟಫಿಂಗ್ ಬರಬೇಕು. ಆ ರೀತಿಯಾಗಿ ನಾವು ಹಿಡ್ಕೊಂಬಿಟ್ಟು ಒಂದು ಸೈಡಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನಾನು, ಈ ರೀತಿಯಾಗಿಯೇ ಹಾಕಬೇಕು. ಸೊ ಈ ರೀತಿ ಗ್ರೇವಿ ಎಲ್ಲ ನೀಟಾಗಿ ತುಂಬಿದರೆ ಸೌತೆಕಾಯಿ ಬೆಂದಮೇಲೆ ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಂಡ್ ಎಲ್ಲ ರೀತಿ ಮಸಾಲೆನೂ ಕೂಡ ಸೌತೆಕಾಯಿ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಮಧ್ಯದಲ್ಲಿ ನೀಟಾಗಿ ಫಿಲ್ ಮಾಡಿ. ನಾವಿಲ್ಲಿ ಶೇಂಗಾ ಯೂಸ್ ಮಾಡಿರೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ರೈಸ್ಗೂ ಕೂಡ ನೀವು ಈ ಗ್ರೇವಿನ ಯೂಸ್ ಮಾಡ್ಬೋದು, ಪಲ್ಯದ್ದು ತುಂಬ ಚೆನ್ನಾಗಿರುತ್ತೆ. ಸೊ ಅದೇ ರೀತಿ ನಾನಿಲ್ಲಿ ಎಲ್ಲದನ್ನು ತುಂಬಿ ತುಂಬಿ ಒಂದು ಪಾತ್ರೆಗೆ ಏನು ಒಗ್ಗರಣೆ ಹಾಕ್ಕೊಂಡಿದ್ವಲ್ವ, ಸೊ ಆ ಪಾತ್ರೆಗೇ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಪ್ರೊಸೆಸ್ಸಿಂಗಲ್ಲೇ ಮಾಡ್ಕೊಳ್ಬೇಕು. ಸೊ ಇವಾಗ ನಾನು ಎಲ್ಲದನ್ನು ಹಾಕಿ ತುಂಬಿ ಇಟ್ಟಿದ್ದೀನಿ ನೋಡಿ ಅದೇ ಪಾತ್ರೆಗೇ. ಸೊ ಉಳಿದಿರೋಂಥ ಗ್ರೇವಿನೂ ಅಷ್ಟೇ ಮೇಲ್ಗಡೆ ಈ ರೀತಿ ಹಾಕಿಬಿಟ್ಟು ಮಿಕ್ಸಿ ಜಾರನ್ನ ಸ್ವಲ್ಪ ನೀರಲ್ಲಿ ತೊಳೆದ್ಬಿಟ್ಟು ಆ ನೀರನ್ನು ಕೂಡ ನಾನು ಈ ಒಂದು ಪಾತ್ರೆಗೇ ಆ್ಯಡ್ ಮಾಡ್ತಿದ್ದೀನಿ. ಯಾಕಂದರೆ ಸೌತೆಕಾಯಿ ಬೇಯೋದಕ್ಕೆ ನೀರು ಬೇಕಲ್ವ, ಸೊ ಅದಕ್ಕೋಸ್ಕರ ಮಿಕ್ಸಿ ಜಾರಲ್ಲಿರುವಂಥ ಮಸಾಲ ನೀರನ್ನೇ ಹಾಕ್ಕೊಳ್ಳೋಣ. ಆವಾಗ ಯಾವುದು ಕೂಡ ಮಸಾಲ ವೇಸ್ಟ್ ಆಗಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಅಂದರೆ ಸೌತೆಕಾಯಿ ಸ್ವಲ್ಪ ಮುಳುಗೋ ಅಷ್ಟು ನೀರನ್ನು ನಾವು ಹಾಕ್ಕೊಳ್ಬೇಕು. ಆವಾಗ ಸೌತೆಕಾಯಿ ಎಲ್ಲ ನೀಟಾಗಿ ಬೇಯೋದಕ್ಕೆ ಸಾಧ್ಯವಾಗುತ್ತೆ. ಇದನ್ನು ಇವಾಗ ಮತ್ತೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇಟ್ಬಿಡೋಣ. ಒಂದು ಮೀಡಿಯಮ್ ಉರಿಯಲ್ಲಿ ನೀವು ಬೇಯಿಸ್ಕೋಬೇಕು. ನೀರು ಇಲ್ಲಿ ಕಡಿಮೆ ಆಗಿದೆ, ನಾನು ಮತ್ತೆ ನೀರನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಹೇಳ್ದಾಗೆ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಮುಳುಗೋ ಅಷ್ಟು ನೀರನ್ನು ಯೂಸ್ ಮಾಡಿದ್ದೀನಿ, ಯಾಕಂದರೆ ಸೌತೆಕಾಯಿ ಬೇಯೋದಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ನೀವು ನೋಡ್ತಿರ್ಬೋದು ಇಲ್ಲಿ. ಇವಾಗ ನಾನು ಇಲ್ಲಿ ಗ್ಯಾಸ್ ಮೇಲೆ ಇಟ್ಟು ಹೋಗಿ ಹತ್ತತ್ರ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಯಿತು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಓಪನ್ ಮಾಡಿ ಕೈ ಆಡಿಸ್ತಾ ಇರಬೇಕು. ನಾವು ಶೇಂಗಾ ಹಾಕಿದ್ದೀವಲ್ವ, ಸೊ ಅದು ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಮಧ್ಯ ಮಧ್ಯ ಸ್ವಲ್ಪ ತೆಗೆದು ನೋಡ್ತಾ ಇರಬೇಕು. ಮತ್ತು ಅದು ಬೆಂದಿಲ್ಲ ಅಂದರೆ ಮತ್ತೆ ಫ್ ಕ್ಲೋಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸಲ್ಲಿ ಬೇಯಿಸ್ಕೋಬೇಕು. ಈಗ ಆಲ್ರೆಡಿ ಪಂದ್ಯ ಬೆಂದಿದೆ, ನಾನು ಕೆಳಗೆ ಕೂಡ ಇಳಿಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಗ್ರೇವಿ ಇದ್ದರೆ ಚಪಾತಿಗೆ, ರೊಟ್ಟಿಗೆ ಅಷ್ಟೇ ಅಲ್ಲ, ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಅದರ ಜೊತೆಗೆ ಟೊಮೊಟೊ ಕಾಯ್ದು ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನಿಲ್ಲಿ ಚಪಾತಿ ಮಾಡಿದ್ದೀನಲ್ವ, ಸೊ ಅದಕ್ಕೋಸ್ಕರ ಈ ಸೌತೆಕಾಯಿ ಪಲ್ಯ ಕೂಡ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಚಪಾತಿ ಮಾಡಿದ್ದೀನಿ. ನೀವು ನೋಡ್ತಿರ್ಬೋದು ತುಂಬಾ ಸಖತ್ತಾಗಿದೆ, ಟೇಸ್ಟು ಅಷ್ಟೇ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.